ಎಲ್ರಿಗೂ ನಮಸ್ಕಾರ, ಸೃಷ್ಟಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕಾಲಾಗಿರುವಂತಹ ವಿವಿಧ ಸ್ನಾತಕ ಮತ್ತು ಸ್ನಾತಕೋತ್ತರ ಪದವಿಯ ದಾಖಲಾತಿ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡ್ತಾ ಹೋಗೋಣ. ಬನ್ನಿ, ವಿಡಿಯೋನ ಪ್ರಾರಂಭ ಮಾಡೋಣ. ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಅಧಿಕೃತವಾದ ಅಧಿಸೂಚನೆ ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊರಡಿಸಿರುವಂಥದ್ದು. ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿಯಿಂದ ಅಡ್ಮಿಷನ್ನಿಗೆ ಏನು ಒಂದು ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಜನವರಿ ಸೆಷನ್, ಜನವರಿ ಆವೃತ್ತಿಯ ಅಡ್ಮಿಷನ್ಗೆ ಒಂದು ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಕೊಟ್ಟಿದ್ದರಲ್ಲಿ ಒಡಿಎಲ್ ಶಿಕ್ಷಣ ಕ್ರಮಗಳ ಪ್ರವೇಶಾತಿ ಪರಿಷ್ಕೃತ ಅಧಿಸೂಚನೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಜನವರಿ ಆವೃತ್ತಿ ಅಂತೇಳಿ ವಿಷಯ ಕೊಡ್ತಾ ಇದ್ದಾರೆ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಜನವರಿ ಆವೃತ್ತಿಯ ವಿವಿಧ ಶೈಕ್ಷಣಿಕ ಕಾರ್ಯಕ್ರಮ ಪ್ರವೇಶಾತಿಯ ಬಗೆಗೆ ಅಂತೇಳಿ. ಅಂದರೆ ಕರೆಸ್ಪಾಂಡೆನ್ಸಲ್ಲಿ ನೀವು B A, M A, M S C, M Com ಕೋರ್ಸ್ಗಳನ್ನ ಮಾಡೋ ಏನಾದ್ರು ಪ್ಲಾನ್ ಇದ್ದರೆ ಒಂದು ಒಳ್ಳೆಯ ಅವಕಾಶ ಅಂತ ಅನ್ಕೊಳ್ಳೋಣ. ಇದು ಸೇಮ್ ವ್ಯಾಲ್ಯೂ ಇರುತ್ತೆ. ನೀವು ರೆಗ್ಯುಲರ್ ಕೋರ್ಸ್ ಮಾಡೋದಕ್ಕೂ ಮತ್ತು ಕರೆಸ್ಪಾಂಡೆನ್ಸ್ ಕೋರ್ಸ್ ಮಾಡೋದು ಸೇಮ್ ವ್ಯಾಲ್ಯೂ ಇದೆ. ಅದರ ಸಂಪೂರ್ಣ ಮಾಹಿತಿನ ನೋಡ್ತಾ ಹೋಗೋಣ. ಇಲ್ಲಿ ಕೊಡ್ತಿದ್ದಾರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಜನವರಿ ಆವೃತ್ತಿಯ ವಿವಿಧ ಶೈಕ್ಷಣಿಕ ಕಾರ್ಯಕ್ರಮಗಳ ಪ್ರವೇಶಾತಿಗಾಗಿ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸಲಾಗಿದ್ದು, ವಿದ್ಯಾರ್ಥಿಗಳು ಕೆಳಕಂಡ ಶಿಕ್ಷಣ ಕ್ರಮಗಳಿಗೆ ವಿವಿಯ ಅಂತರ್ಜಾಲದಲ್ಲಿರುವ ಅಡ್ಮಿಷನ್ ಪೋರ್ಟಲ್ನಲ್ಲಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಿ ಆಯಾ ಶಿಕ್ಷಣ ಕ್ರಮಗಳಿಗೆ ನಿಗದಿಪಡಿಸಿರುವ ಶೈಕ್ಷಣಿಕ ವಿದ್ಯಾರ್ಹತೆ ಅನುಸಾರ ದಾಖಲಾತಿಗಳೊಂದಿಗೆ ವಿವಿ ನಿಲಯದ ಕೇಂದ್ರ ಕಚೇರಿ ಮೈಸೂರು ಅಥವಾ ಹತ್ತಿರದ ಪ್ರಾದೇಶಿಕ ಕೇಂದ್ರಗಳಲ್ಲಿ ಸಲ್ಲಿಸಿ ಪ್ರವೇಶಾತಿಯನ್ನು ಪಡೆಯಬಹುದಾಗಿದೆ ಅಂತೇಳಿ. ಅಂದರೆ ನೀವು ಕರೆಸ್ಪಾಂಡೆನ್ಸ್ ಕೋರ್ಸಲ್ಲಿ ಅಡ್ಮಿಷನ್ ಆಗೋದಕ್ಕೆ ಇಲ್ಲಿ ರೂಲ್ಸನ್ನು ಕೊಡ್ತಾರೆ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಜನವರಿಯ ಆವೃತ್ತಿ ಅಂತೇಳಿ. ನಿಮಗೆ ಗೊತ್ತಿರಲಿ, ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿಯಿಂದ ವರ್ಷದಲ್ಲಿ ಎರಡು ಬಾರಿಯ ದಾಖಲಾತಿ ನಡೆಯುತ್ತೆ. ಅಂದರೆ ಅಡ್ಮಿಷನ್ ನಾವು ನೇರವಾಗಿ ಕಾಲೇಜ್ ಸೇರಿಸಂದರೆ ವರ್ಷಕ್ಕೆ ಒಂದು ಬಾರಿ ನಡೆಯುತ್ತೆ. ಆದರೆ ನಮ್ಮ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿಯಿಂದ ಕರೆಸ್ಪಾಂಡೆನ್ಸ್ ಕೋರ್ಸ್ ನೀವು ಅಡ್ಮಿಷನ್ ಆಗ್ತದೆ ಅಂದರೆ ಎರಡು ಬಾರಿ, ಅಂದರೆ ಜೂನಲ್ಲಿ ಒಂದು ಸಾರಿ ಅಪ್ಲಿಕೇಶನ್ ಕರೀತಾರೆ, ಅದೇ ಥರ ಜನವರಿಯಲ್ಲಿ ಮತ್ತೊಂದು ಅಪ್ಲಿಕೇಶನ್ ಕರೀತಾರೆ. ಇದು ಜನವರಿಯ ಅಧಿಸೂಚನೆ. ಇಲ್ಲಿ ಕೊಟ್ಟಿದ್ರೆ ನೀವು ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಕೆ ಏನು ವಿಶ್ವ ವಿಶ್ವವಿದ್ಯಾಲಯದ ಅಂತರ್ಜಾಲ ಪೋರ್ಟಲ್ ಇದೆ, ಅಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ವೆಬ್ಸೈಟ್ ವಿಳಾಸವನ್ನು ಕೊಟ್ಟಿದ್ದಾರೆ, H T T P S slash K S U portal dot com slash views student home dot A S P X. ಈ ವೆಬ್ಸೈಟ್ಗೆ ಭೇಟಿ ನೀಡಿದರೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅದಾದ ನಂತರದಲ್ಲಿ ಅಪ್ಲಿಕೇಶನ್ ಹಾಕಿ ಅದನ್ನು ನೀವು ಮೈಸೂರು ಅಂದರೆ ಕೋ ಕೆ ಎಸ್ ವೈನ ಕೇಂದ್ರ ಕಚೇರಿ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕೇಂದ್ರ ಕಚೇರಿ ಮೈಸೂರಿನಲ್ಲಿದೆ, ಅಲ್ಲೋಗಿ ನೀವು ಅಪ್ಲಿಕೇಶನ್ ಕೊಡ್ಬೋದು. ಅಥವಾ ಹತ್ತಿರದ ಪ್ರಾದೇಶಿಕ ಕೇಂದ್ರ ರೀಜನಲ್ ಸೆಂಟರ್ಸ್ ಇದೆ, ಅಲ್ಲೋಗಿ ಕೂಡ ದಾಖಲಾತಿ ಆಗ್ಬೋದು. ನೀವು ವೆಬ್ಸೈಟ್ಗೆ ಭೇಟಿ ನೀಡಿದರೆ ನಿಮ್ಮ ಊರಿಗೆ ಹತ್ತಿರ ಇರುವಂತಹ ಪ್ರಾದೇಶಿಕ ಕೇಂದ್ರ ಯಾವುದು ಅಂತೇಳಿ ಗೊತ್ತಾಗುತ್ತೆ. ಆ ಪ್ರಾದೇಶಿಕ ಕೇಂದ್ರಕ್ಕೆ ಹೋಗಿ ನೀವು ಅಪ್ಲಿಕೇಶನ್ನ ಕೊಟ್ಟು ಅಲ್ಲಿ ಅಡ್ಮಿಷನ್ನ ಆಗಬೇಕಾಗತ್ತೆ. ಓಕೆ, ಯಾವ್ಯಾವ ಕೋರ್ಸ್ಗಳಿದೆ ನೋಡ್ತಾ ಹೋಗೋಣ. ಇಲ್ಲಿ ಕೊಡ್ತಿದ್ದಾರೆ ಯು ಜಿ ಶಿಕ್ಷಣ ಕ್ರಮಗಳು ಅಂತೇಳಿ. ಡಿಗ್ರಿ ಕೋರ್ಸ್ಗಳಲ್ಲಿ ಬಿ ಎ ಇದೆ, ಬಿ ಕಾಮ್ ಇದೆ, B Lib I S C ಅಂದರೆ Bachelor of Library and Information ಸೈನ್ಸಲ್ಲಿ, B S C ಸಾಮಾನ್ಯ ಕೋರ್ಸ್ ಇದೆ ಅಂದರೆ ಜನರಲ್ ಬಿ ಎಸ್ ಸಿ ಇದೆ, B S C information technology course ಇದೆ, ಬಿ ಸಿ ಎ ಇದೆ, ಬಿ ಬಿ ಎ ಇದೆ, ಬಿ ಎಸ್ ಡಬ್ಲ್ಯೂ ಇದೆ, ಬಿ ಎಡ್ ಇದೆ. ಇಷ್ಟು ಕೋರ್ಸ್ಗಳಿದೆ. ಇಲ್ಲಿ ಬಿ ಎದಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಾರ್ಷಿಕ ಮೂರು ವರ್ಷಗಳು ಅಂತೇಳಿ. ಅದೇ ಥರ ಬಿ ಕಾಮ್ ಕೂಡ ಅಷ್ಟೇ ವಾರ್ಷಿಕ, ಇದು ಸೆಮಿಸ್ಟರ್ ಅಲ್ಲ ನಾನ್ ಸೆಮಿಸ್ಟರ್ ಅಂತೇಳಿ ಕೊಟ್ಟಿದ್ದಾರೆ, ಮೂರು ವರ್ಷಗಳು ಅಂತೇಳಿ. ಆದರೆ B Lib I S C Bachelor of Library and Information Science ಅಂತ ಕೋರ್ಸ್ ಇದೆ, ಅದು ಸೆಮಿಸ್ಟರ್ ಒಂದು ವರ್ಷದ ಕೋರ್ಸ್, ಅದು ಸೆಮಿಸ್ಟರ್ ಇರುತ್ತೆ. ಅದೇ ಥರ ಬಿ ಎಸ್ ಸಿ ಸಾಮಾನ್ಯ ಜನರಲ್ ಬಿ ಎಸ್ ಸಿ ಇದೆ, ಇದು ಕೂಡ ಇಂಗ್ಲೀಷ್ ಮೀಡಿಯಮಲ್ಲಿ ಇರುತ್ತೆ, ಸೆಮಿಸ್ಟರ್ ಕೋರ್ಸು ಮೂರು ವರ್ಷಗಳು. ಇದರಲ್ಲಿ ಹದಿಮೂರು ಕಾಂಬಿನೇಷನ್ಸ್ ಅಂತ ಕೊಟ್ಟಿದ್ದಾರೆ. ಯಾವ್ಯಾವ ಕಾಂಬಿನೇಷನ್ ಬೇಕು ಅಂತೇಳಿ, ಯಾವ್ಯಾವ ಕಾಂಬಿನೇಷನ್ ಇರುತ್ತೆ ಅಂತೇಳಿ ಅಲ್ಲಿ ವೆಬ್ಸೈಟ್ಗೆ ಭೇಟಿ ನೀಡಿದ್ರೆ ಗೊತ್ತಾಗುತ್ತೆ, ಅಲ್ಲಿ ನೋಡ್ತಾ ಹೋಗ್ಬೋದು. ಅಂದರೆ ಸಿ ಬಿ ಝೆಡ್ ಇದೆ ಅಥವಾ P M E, P C M ಈ ಥರ ಇದೆಯಲ್ಲ, ಈ ಸಬ್ಜೆಕ್ಟ್ ಕಾಂಬಿನೇಷನ್ ಯಾವುದಿದೆ ಅಂತೇಳಿ ನೀವು ಅಲ್ಲಿ ನೋಡ್ಕೋಬೋದಾಗತ್ತೆ. ಈ ಥರ ಬಿ ಎಸ್ ಸಿ ಇನ್ಫಾರ್ಮೇಷನ್ಸ್ ಅಂತೇಳಿ ಇದು ಕೂಡ ಸೆಮಿಸ್ಟರ್ ಮೂರು ವರ್ಷಗಳು. ಬಿ ಸಿ ಎ ಇದು ಕೂಡ ಸೆಮಿಸ್ಟರ್ ಮೂರು ವರ್ಷಗಳು. ಬಿ ಬಿ ಎ ಇದು ಕೂಡ ಸೆಮಿಸ್ಟರ್ ಮೂರು ವರ್ಷಗಳು. ಬಿ ಎಸ್ ಡಬ್ಲ್ಯೂ ಇದು ಕೂಡ ಸೆಮಿಸ್ಟರ್ ಮೂರು ವರ್ಷಗಳು. ಬಿ ಎಡ್ ಕೋರ್ಸ್ ವಾರ್ಷಿಕ ಅಂತೇಳಿ ಕೊಡ್ತಾರೆ, ಎರಡು ವರ್ಷದ ಕೋರ್ಸ್ ನೆನಪಿರಲಿ. ಬಿ ಎಡ್ಗೆ ಅಂದರೆ ಸಿ ಇ ಟಿ ಇದೆ, ಸಿ ಇ ಟಿ ಮೂಲಕ ಇಲ್ಲಿ ಕೊಟ್ಟಿದ್ದಾರೆ. ಸಿ ಇ ಟಿ ಮೂಲಕ ನೀವು ಅಡ್ಮಿಷನ್ ಆಗಬೇಕಾಗುತ್ತೆ. ಸಿ ಇ ಟಿ ದಿನಾಂಕ ಕೊಟ್ಟಿದ್ದಾರೆ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತೇಳಿ. ಮಾರ್ಚ್ ಹತ್ತಕ್ಕೆ ಸಿ ಇ ಟಿ ಇರುತ್ತೆ ಬಿ ಎಡ್ ಕೋರ್ಸ್ಗೆ ಜಾಯ್ನ್ ಆಗೋರಿಗೆ. ಆ ಸಿ ಇ ಟಿ ಮೂಲಕ ನಿಮಗೆ ಸೀಟ್ ಸಿಕ್ಕರೆ ಅಲ್ಲಿ ನೀವು ಅಡ್ಮಿಷನ್ ಆಗ್ಬೋದು ಬಿ ಎಡ್ ಕೋರ್ಸ್ ಮಾಡೋದಕ್ಕೆ. ಬಿ ಎಡ್ ಕೂಡ ಕರೆಸ್ಪಾಂಡೆನ್ಸಲ್ಲಿದೆ ಅಂತೇಳಿ ನಿಮಗೆ ಗೊತ್ತಿರಲಿ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ಪಿ ಜಿ ಶಿಕ್ಷಣ ಕ್ರಮಗಳು ಅಂತೇಳಿ. ಪಿ ಜಿ ಸ್ನಾತಕೋತ್ತರ ಪದವಿಗಳು ಅಂತ ಅನ್ಕೊಳ್ಳೋಣ. ಪೋಸ್ಟ್ ಗ್ರಾಜ್ಯುಯೇಷನ್ ಅಂತಿದೆಯಲ್ಲ, ನೀವು ಡಿಗ್ರಿ ಮುಗಿದ್ಮೇಲೆ ಮಾಡುವಂಥದ್ದು, ಆ ಕೋರ್ಸ್ಗಳು ಯಾವುದಿದೆ ಅಂತೇಳಿ. M A in Kannada, M A in English, M A in Hindi, M A Sanskrit, M A Urdu, M A Telugu, M A ಇತಿಹಾಸ, ಎಮ್ ಎ ಅರ್ಥಶಾಸ್ತ್ರ, ಅದೇ ಥರ ಎಮ್ ಎ ರಾಜ್ಯಶಾಸ್ತ್ರ, ಎಮ್ ಎ ಸಾರ್ವಜನಿಕ ಆಡಳಿತ, ಎಮ್ ಎ ಸಮಾಜಶಾಸ್ತ್ರ, ಎಮ್ ಎ ಪ್ರಾಚೀನ ಇತಿಹಾಸ ಮತ್ತು ಪುರಾತತ್ವ ಅಧ್ಯಯನ, ಎಮ್ ಎ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ, ಎಮ್ ಎ ಶಿಕ್ಷಣ, M Com, M B A, M S W, M C A, M Lib I S C ಅಂತೇಳಿ, ಬ್ಯಾ Master of Library and Information Science ಅಂತೇಳಿ. ಇಲ್ಲಿ ಇಂಪಾರ್ಟೆಂಟ್ ನೋಡ್ತಾರೆ, M S C course correspondence start ಆಗ್ತಾ ಇದೆ. ಇದು ಎ ಐ ಸಿ ಟಿಯಿಂದ ಅನುಮೋದನೆ ಕೊಟ್ಟಿದ್ದಾರೆ. ಇದು ಸೇಮ್ ಕ್ವಾಲಿಫಿಕೇಷನ್ ಇದೆ, ಇದು ಸೇಮ್ ವ್ಯಾಲ್ಯೂ ಇರುವಂತಹ ಎಮ್ ಎಸ್ ಸಿ ಕೋರ್ಸ್. ಏನು ಅಂದರೆ ಇಷ್ಟು ದಿವಸ ಎಮ್ ಎಸ್ ಸಿ ಕರೆಸ್ಪಾಂಡೆನ್ಸ್ ಮಾಡೋಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಅದೇ ಇದರ ಕೊಟ್ಟಿದ್ರು ಕೂಡ ಕೆಲವೊಂದು ಸಬ್ಜೆಕ್ಟಲ್ಲಿ ಕೊಟ್ಟಿದ್ರು. ಆದರೆ ಈಗ ತುಂಬ ಸಬ್ಜೆಕ್ಟಲ್ಲಿ ಎಮ್ ಎಸ್ ಸಿ ಕೋರ್ಸ್ಗಳನ್ನ ಕೊಟ್ಟಿದ್ದಾರೆ. ಕರೆಸ್ಪಾಂಡೆನ್ಸಲ್ಲಿ ನೆನಪಿರಲಿ, ನೀವು ಕರೆಸ್ಪಾಂಡೆನ್ಸಲ್ಲಿ ಎಮ್ ಎಸ್ ಸಿ ಕೋರ್ಸ್ ಮಾಡೋದಕ್ಕೆ ಅವಕಾಶ ಇದೆ. ಇಲ್ಲಿ ಕೊಟ್ಟಿದ್ದಾರೆ ಎಮ್ ಎಸ್ ಸಿ ಭೌತಶಾಸ್ತ್ರ, ಎಮ್ ಎಸ್ ಸಿ ಫಿಸಿಕ್ಸ್ ಇದೆ, ಎಮ್ ಎಸ್ ಸಿ ರಸಾಯನಶಾಸ್ತ್ರ ಕೆಮಿಸ್ಟ್ರಿ ಇದೆ, ಎಮ್ ಎಸ್ ಸಿ ಗಣಿತ ಇದೆ, M S C mathematics, M S C biochemistry ಇದೆ, M S C biotechnology, M S C clinical nutrition and dietetics ಅಂತ ಇದೆ, M S C food science and nutritions ಅಂತೇಳಿ, M S C data sciences ಅಂತೇಳಿ, M S C computer science, M S C ಮಾಹಿತಿ ತಂತ್ರಜ್ಞಾನ ಇನ್ಫಾರ್ಮೇಷನ್ ಟೆಕ್ನಾಲಜಿ ಎಮ್ ಎಸ್ ಸಿ ಇದೆ, ಎಮ್ ಎಸ್ ಸಿ ಪರಿಸರ ವಿಜ್ಞಾನ ಎನ್ವಿರಾನ್ಮೆಂಟಲ್ ಸೈನ್ಸ್ ಇದೆ, ಎಮ್ ಎಸ್ ಸಿ ಭೂಗೋಳಶಾಸ್ತ್ರ ಜಿಯೋಗ್ರಫಿಲಿ ಎಮ್ ಎಸ್ ಸಿ ಕೋರ್ಸ್ ಇದೆ, M S C microbiology course ಇದೆ, ಎಮ್ ಎಸ್ ಸಿ ಮನಃಶಾಸ್ತ್ರ ಇದೆ, ಎಮ್ ಎಸ್ ಸಿ ಸಸ್ಯಶಾಸ್ತ್ರ ಇದೆ, ಎಮ್ ಎಸ್ ಸಿ ಪ್ರಾಣಿಶಾಸ್ತ್ರ ಇದೆ. ಓಕೆ, ಇಲ್ಲಿ ಬಾಟನಿ, ಝೂಲಾಜಿ ಇದರಲ್ಲೆಲ್ಲದೂ ಕೂಡ ಎಮ್ ಎಸ್ ಸಿ ಕೋರ್ಸ್ಗಳಿದೆ. ಇವೆಲ್ಲವೂ ಕೂಡ ಸೆಮಿಸ್ಟರ್ ಸ್ಕೀಮಲ್ಲಿದೆ, ಎರಡು ವರ್ಷದ ಕೋರ್ಸ್ಗಳು. ಇಲ್ಲಿ ನೋಡ್ತಾ ಹೋಗ್ಬೋದು, ಇಲ್ಲಿ ನಾವು ಕಾಲಮ್ಸನ್ನು ಕೊಡ್ತಾ ನೋಡ್ತಾ ಹೋಗ್ಬೋದು. ಕೆಲವೊಂದು ಸಬ್ಜೆಕ್ಟಿಗೆ ಕನ್ನಡ, ಇಂಗ್ಲೀಷ್ ಎರಡು ಮಾಧ್ಯಮದಲ್ಲಿದೆ, ಕೆಲವೊಂದು ಕೋರ್ಸ್ಗಳು ಇಂಗ್ಲೀಷಲ್ಲಿದೆ. ಇಲ್ಲಿ ನೋಡ್ತಾ ಹೋಗ್ಬೋದು, ವಾರ್ಷಿಕ ಇದೆಯೋ ಅಥವಾ ನಾನ್ ಸೆಮಿಸ್ಟರ್ ಇದೆಯೋ ಸೆಮಿಸ್ಟರ್ ಇದೆಯೋ ಇವೆಲ್ಲ ಕೂಡ ಸಂಪೂರ್ಣ ಮಾಹಿತಿ ಇದೆ. ಈ ಸಂಪೂರ್ಣ ಮಾಹಿತಿ ಇರುವಂಥ ಒಂದು ನೋಟಿಫಿಕೇಶನ್ ಕಾಪಿನೂ ಕೂಡ ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕನ್ನು ನೋಡಿಕೊಂಡು ಅಪ್ಲಿಕೇಶನ್ ಹಾಕೋದು ಒಳ್ಳೆಯದು. ನಾವು ಯಾವುದೇ ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ಆ ನೋಟಿಫಿಕೇಶನ್ ಸಂಪೂರ್ಣವಾಗಿ ಓದಿ ಅರ್ಥ ಮಾಡಿಕೊಂಡು ಆಮೇಲೆ ಅಪ್ಲಿಕೇಶನ್ ಹಾಕೋದು ಒಳ್ಳೆಯದು. ಏಕೆಂದರೆ ನಮಗೆ ಕೆಲವೊಂದು ಡೌಟ್ಸ್ ಇರುತ್ತೆ, ನಾವು ಹೀಗಿತ್ತು ಆಗಿತ್ತು ಅಂತೆಲ್ಲ ಅಪ್ಲಿಕೇಶನ್ ಹಾಕ್ತೀವಿ. ಅದನ್ನು ನಾವು ನೋಟಿಫಿಕೇಶನ್ ಹೇಗಿರುತ್ತೋ ಅದೇ ಫೈನಲ್, ಅದನ್ನು ಕೂಡ ನೋಡ್ಕೊಂಡು ಅಪ್ಲಿಕೇಶನ್ ಹಾಕ್ಬೋದಾಗತ್ತೆ.
ಮುಂದೆ ಮತ್ತೊಂದು ಕೋರ್ಸ್ಗಳನ್ನು ಕೊಟ್ಟಿದ್ದಾರೆ ನಮಗೆ ಆಡೆಡ್ ಅಡ್ವಾಂಟೇಜಸ್ ಅಂತ ಅನ್ಕೋಣ. ಪಿ ಜಿ ಸರ್ಟಿಫಿಕೇಟ್ ಶಿಕ್ಷಣ ಶಿಕ್ಷಣ ಕೋರ್ಸ್ಗಳು ಅಂತೇಳಿ. ಪಿ ಜಿ ಸರ್ಟಿಫಿಕೇಟ್ ಕೋರ್ಸ್ಗಳಿದೆ ಹತ್ತು ಪ್ಲಸ್ ಎರಡು ಪ್ಲಸ್ ಮೂರು ಆಧಾರಿತ ಅಂತೇಳಿ. ಹತ್ತು ಪ್ಲಸ್ ಎರಡು ಪ್ಲಸ್ ಮೂರು ಅಂದರೆ ನೀವು ಎಸ್ ಎಲ್ ಸಿ ಪಾಸ್ ಆಗಿರಬೇಕು, ಅದರಲ್ಲಿ ಎರಡು ವರ್ಷದ ಪಿ ಯು ಸಿ ಪಾಸ್ ಆಗಿರಬೇಕು, ಅದ್ರ ಜೊತೆ ಮೂರು ವರ್ಷದ ಡಿಗ್ರಿ ಪಾಸ್ ಆಗಿರಬೇಕು. ಅವರಿಗೆ ಇರುವಂತಹ ಕೋರ್ಸ್ಗಳಿಲ್ಲಿದೆ. ಯಾವುದು? ಇಂಗ್ಲೀಷ್ ಅಂತೇಳಿ ಒಂದು ಸರ್ಟಿಫಿಕೇಟ್ ಕೋರ್ಸ್ ಇದೆ, ಕಮ್ಯುನಿಕೇಟಿವ್ ಇಂಗ್ಲೀಷ್ ಅಂತೇಳಿ ಮತ್ತೊಂದು ಕೋರ್ಸ್ ಇದೆ, ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ಅಂತೇಳಿ ಮತ್ತೊಂದು ಕೋರ್ಸ್ ಇದೆ, ಕುವೆಂಪು ಸಾಹಿತ್ಯ ಅಂತೇಳಿ ಮತ್ತೊಂದು ಕೋರ್ಸ್ ಇದೆ, ಹಣಕಾಸು ನಿರ್ವಹಣೆ, ಮಾನವ ಸಂಪನ್ಮೂಲ ನಿರ್ವಹಣೆ, ಬಿಸ್ನೆಸ್ ಲಾ ಅಂತೇಳಿ, business administration, marketing management, Ambedkar ಅಧ್ಯಯನಗಳು, ನ್ಯೂಟ್ರಿಷನ್ ಆ್ಯಂಡ್ ಡಯಟಿಕ್ಸ್, ಮಾಹಿತಿ ತಂತ್ರಜ್ಞಾನ, ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಅಂತೇಳಿ. ಇಷ್ಟು ಕೂಡ ಪಿ ಜಿ ಸರ್ಟಿಫಿಕೇಟ್ ಕೋರ್ಸ್ಗಳು ಅಂತೇಳಿ. ಡಿಗ್ರಿ ಪಾಸ್ ಆಗಿರೋರು ಈ ಪಿ ಜಿ ಸರ್ಟಿಫಿಕೇಟ್ನ ಕೋರ್ಸ್ಗಳನ್ನ ಮಾಡ್ಕೋಬೇಕಾಗುತ್ತೆ. ನಾವು ಕೇವಲ ಡಿಗ್ರಿ, ಪಿ ಯು ಸಿ ಅಥವಾ ಮಾಸ್ಟರ್ ಡಿಗ್ರಿ ಮಾಡ್ಕೊಂಡಿದ್ವಿ ಅಂದರೆ ಒಂದು ಲೆವೆಲ್ಗೆ ಎಲ್ಲ ಥರನೇ ಹಾಕ್ಬಿಡ್ತೀವಿ. ನಾವು ಸ್ಪೆಷಲ್ ಆಗಬೇಕಂದ್ರೆ ಒಂದು ಸರ್ಟಿಫಿಕೇಟ್ ಕೋರ್ಸ್ನ ಮಾಡ್ಕೊಡ್ಬೇಕಾಗುತ್ತೆ. ಇದು ನಮ್ಮ ಆಡೆಡ್ ಅಡ್ವಾಂಟೇಜ್. ನಮಗೆ ಜಾಬ್ ಜಾಬ್ಗಳು ಸಿಗೋದಕ್ಕೆ ಇದೊಂದು ಒಳ್ಳೆ ವೇ ಅಂತ ಅನ್ಕೊಳ್ಳೋಣ. ಒಂದು ಕೋರ್ಸನ್ನು ಮಾಡ್ಕೊಳ್ಳೋದು. ಇವೆಲ್ಲವೂ ಕೂಡ ಒಂದು ವರ್ಷದ ಕೋರ್ಸ್ಗಳಾಗಿರುತ್ತೆ. ಕರೆಸ್ಪಾಂಡೆನ್ಸಲ್ಲಿ ಒಂದು ವರ್ಷದ ಕೋರ್ಸ್ಗಳನ್ನ ನೀವು ಮಾಡ್ಕೋಬೋದು. ಅದಾದಮೇಲೆ ಇಲ್ಲಿ ಡಿಪ್ಲೊಮೊ ಶಿಕ್ಷಣ ಕ್ರಮಗಳು ಅಂತ ಇದೆ. ಡಿಪ್ಲೊಮೊ ಕೋರ್ಸ್ಗಳು ಕೂಡ ಇದೆ, ಹತ್ತು ಪ್ಲಸ್ ಎರಡು ಆಧಾರಿತ ಅಂತೇಳಿ. ಅಂದರೆ ನೀವು ಪಿ ಯು ಸಿ ಪಾಸ್ ಆಗಿದ್ದರೆ ಇಲ್ಲಿ ಈ ಕೋರ್ಸ್ಗಳನ್ನ ಮಾಡ್ಕೋಬೋದು. ಯಾವುದಿದೆ? ಕನ್ನಡ ಅಂತಿದೆ, ಅದೇ ಥರ ಪತ್ರಿಕೋದ್ಯಮ ಅಂತಿದೆ, ನ್ಯೂಟ್ರಿಷನ್ ಆ್ಯಂಡ್ ಹೆಲ್ತ್ ಎಜುಕೇಷನ್ ಅಂತಿದೆ, ಮಾಹಿತಿ ತಂತ್ರಜ್ಞಾನ, computer application, early childhood care and education ಅಂತೇಳಿ, ಭಾಷಾಂತರ ಅಧ್ಯಯನ ಅಂತೇಳಿ. ಇವೆಲ್ಲವೂ ಕೂಡ ವಾರ್ಷಿಕ ಒಂದು ವರ್ಷದ ಕೋರ್ಸ್ಗಳಿದೆ. ವಾರ್ಷಿಕ ಒಂದೇ ಸರಿ ಎಕ್ಸಾಮ್ ನಡೆಯುತ್ತೆ, ಒಂದು ವರ್ಷದ ಕೋರ್ಸ್ಗಳು ನೀವು ನೋಡ್ಕೋಬೋದು. ಓಕೆ, ಇದೊಂದು ಒಳ್ಳೆ ಕೋರ್ಸ್ ಅಂತೇಳಿ ಕೂಡ ಅಂತ ಅಂದ್ಕೊಳ್ತಾ ಹೋಗೋಣ. ಓಕೆ, ಯು ಜಿ ಸರ್ಟಿಫಿಕೇಟ್ ಕೋರ್ಸ್ಗಳಂತಿದೆ, ಅದು ಕೂಡ ಅದೇ ಥರ ನಾವು ಪಿ ಯು ಸಿ ಪಾಸ್ ಆಗಿದ್ದರೆ ಈ ಕೋರ್ಸ್ಗೆ ಅಡ್ಮಿಷನ್ ತಗೋಬೋದು. ಪಂಚಾಯತ್ ರಾಜ್ ಅಂತ ಹೇಳಿದೆ, ನ್ಯೂಟ್ರಿಷನ್ ಆ್ಯಂಡ್ ಫುಡ್ ಅಂತ ಇದೆ, ಅದಾದಮೇಲೆ ಮಾಹಿತಿ ಸಂ ಸಂವಹನ ತಂತ್ರಜ್ಞಾನ ಅಂತ ಇದೆ, ಅದಾದಮೇಲೆ ಭಾಷಾಂತರ ಅಧ್ಯಯನ ಅಂತೇಳಿ. ಇವಿಷ್ಟು ಕೂಡ ಯು ಜಿ ಸರ್ಟಿಫಿಕೇಟ್ ಕೋರ್ಸ್ಗಳು. ಇವೆಲ್ಲವೂ ಕೂಡ ಆರು ತಿಂಗಳ ಕೋರ್ಸ್ಗಳಾಗಿದೆ. ಯು ಜಿ ಸರ್ಟಿಫಿಕೇಟ್ ಕೋರ್ಸ್ಗಳಿಗೆ ಆರು ತಿಂಗಳ ಕೋರ್ಸ್ಗಳಾಗಿದೆ. ಇವನ್ನು ಕೂಡ ನಾವು ನೋಡ್ತಾ ಹೋಗೋದಾಗುತ್ತೆ. ಒಂದು ಒಳ್ಳೆ ಆಪ್ಷನ್ಸ್ ಇದೆ. ನಾವು ಬರೀ ಡಿಗ್ರಿ ಅಥವಾ ಪಿ ಜಿ ಮಾಡ್ಕೊಳ್ಳೋಕ್ಕಿಂತ ಅದ್ರ ಜೊತೆಲಿ ಈ ಥರ ಒಂದೊಂದು ಕೋರ್ಸ್ಗಳನ್ನ ಮಾಡ್ಕೊಂಡಿದ್ರೆ ಒಂದು ಒಳ್ಳೆ ಚಾನ್ಸಸ್ ಇರುತ್ತೆ ಮುಂದೆ ಜಾಬ್ ತಗೊಳ್ಳೋಕ್ಕೆ. ಅಥವಾ ಗೌರ್ಮೆಂಟ್ ಆಗಿರ್ಬೋದು ಅಥವಾ ಪ್ರೈವೇಟ್ ಆಗಿರ್ಬೋದು, ಒಂದು ಜಾಬ್ಗೆ ನಮ್ಮದು ಎಕ್ಸ್ಟ್ರಾ ಅಡಿಷನಲ್ ಕ್ವಾಲಿಫಿಕೇಷನ್ ಇದ್ದರೆ ಒಳ್ಳೆಯದು. ಓಕೆ, ಇಲ್ಲಿ ಕಂಟಿನ್ಯೂ ಮಾಡ್ತೀವಿ. ಮೇಲೆ ಎಲ್ಲ ಓಡಿಎಲ್ ಶೈಕ್ಷಣಿಕ ಕಾರ್ಯಕ್ರಮಗಳಿಗೆ ಸಂಬಂಧಿಸಿದ ವಿವರ, ಅದೇ ನಿಗದಿಪಡಿಸಿರುವ ಶೈಕ್ಷಣಿಕ ವಿದ್ಯಾರ್ಹತೆ, ಸಲ್ಲಿಸಬೇಕಿರುವ ಶೈಕ್ಷಣಿಕ ಮತ್ತು ಇತರ ದಾಖಲೆಗಳು, ಶುಲ್ಕಗಳು, ವಿವರಗಳು ಇದೆಲ್ಲದೂ ಕೂಡ ವೆಬ್ಸೈಟ್ನಲ್ಲಿ ಇದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಏನೇನು ನಾವು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ನಾವು ಅಡ್ಮಿಷನ್ ಆಗೋದಕ್ಕೆ, ಫೀಸ್ ಎಷ್ಟಿದೆ, ಅದಾದಮೇಲೆ ವಿವರಣಾ ಪುಸ್ತಕ ನಮಗೆ ಪ್ರಾಸ್ಪೆಕ್ಟಸ್ ಏನಾದ್ರು ಬೇಕಾದರೆ, ಅಥವಾ ನಾವು ಯಾವುದೊಂದು ಕೋರ್ಸಿಗೆ ಅಡ್ಮಿಷನ್ ಆಗಬೇಕಾದ್ರೆ ಯಾವ ರೂಲ್ಸ್ ಪ್ರಕಾರ ಆಗಬೇಕು, ನಮ್ಗೆ ಏನು ಕ್ವಾಲಿಫಿಕೇಷನ್, ಅದೆಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ವೆಬ್ಸೈಟಲ್ಲಿ ಕೊಟ್ಟಿದ್ದಾರೆ. Website address W W W dot K S O U Mysuru dot A C dot in. ಈ ವೆಬ್ಸೈಟ್ಗೆ ಭೇಟಿ ನೀಡಿದರೆ ಅಲ್ಲಿ ಸಂಪೂರ್ಣ ಮಾಹಿತಿ ಸಿಗುತ್ತೆ ಅಂತೇಳಿ. ಈ ವಿಡಿಯೋ ನಿಮಗೊಂದು ಹೆಲ್ಪ್ ಆಗಲಿ ಅಂತೇಳಿ ಕೂಡ ಮಾಡ್ತಾ ಇರೋದು. ನಮಗೆ ಸಂಪೂರ್ಣ ಮಾಹಿತಿನ ನಾವು ವೆಬ್ಸೈಟಲ್ಲೇ ಪಡ್ಕೋಬೇಕಾಗುತ್ತೆ. ಆ ವೆಬ್ಸೈಟಲ್ಲಿ ನೋಡಿಕೊಂಡು ಆಮೇಲೆ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ವೆಬ್ಸೈಟಿಗೆ ಭೇಟಿ ನೀಡಿ ಅದ್ರ ಜೊತೆ ನೋಟಿಫಿಕೇಷನ್ ನೋಡಿ ಆಮೇಲೆ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಓಕೆ, ಅಭ್ಯರ್ಥಿ ಇಚ್ಛೆಪಟ್ಟಲ್ಲಿ ಪ್ರವೇಶಾತಿ ಪೂರ್ವ ಸಮಾಲೋಚನೆಯನ್ನು ಮಾತ್ರ ನಿರ್ವಹಿಸಲು ಅಲ್ಲಿ Mysuru K S U Mysuru dot A C dot ಇನ್ನಲ್ಲಿರುವ ಅಧಿಕೃತ ಪರೀಕ್ಷೆ ಕಲಿಕಾರ್ಥಿ ಸಹಾಯ ಕೇಂದ್ರಗಳಿಗೆ ವಿ ವಿ ಅವಕಾಶ ಕಲ್ಪಿಸಿರುತ್ತದೆ. ಅಂದರೆ ಇನ್ನು ಕೌನ್ಸಿಲಿಂಗ್ ಬೇಕು ಅಂದರೆ ನಮಗೆ ಏನೋ ಕನ್ಫ್ಯೂಷನ್ ಇರುತ್ತೆ, ನಾನು ಈ ಕೋರ್ಸ್ ಮಾಡ್ಬೋದು, ಆ ಕೋರ್ಸ್ ಮಾಡ್ಬೋದು, ಅಥವಾ ನಾನು ಆ ಕೋರ್ಸ್ ಮಾಡಿದ್ರೆ ಏನು ಹೆಲ್ಪ್ ಆಗುತ್ತೆ, ಅಥವಾ ನಾನು ಆ ಕೋರ್ಸ್ ಮಾಡೋಕ್ಕೆ ಎಲಿಜಿಬಲ್ ಇದ್ದೀನಾ, ಇದೆಲ್ಲ ಏನೋ ನಮಗೆ ಡೌಟ್ ಇದ್ದರೆ ಕೌನ್ಸಿಲಿಂಗ್ ಅಂತ ಇದೆ, ಫ್ರೀ ಕೌನ್ಸಿಲಿಂಗ್ ಅಂತೇಳಿ ಅದು ಕೂಡ ತಗೋಬೋದಾಗತ್ತೆ. ಓಕೆ, ಇಲ್ಲಿ ಆಯಾ ಶಿಕ್ಷಣ ಕ್ರಮಗಳ ವಿಶ್ವವಿದ್ಯಾಲಯ ಪ್ರವೇಶಾತಿ ಶುಲ್ಕವನ್ನು ನಿಗದಿಪಡಿಸಿದ ವಿವರವನ್ನು ವಿ ವಿ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಓಕೆ, ಏನಾದರೂ ನಿಮಗೆ ಡೌಟ್ ಇದ್ದರೆ ಅಂದರೆ ಫೀಸ್ ಎಷ್ಟೆಷ್ಟು ಅಂತೇಳಿ ವಿ ವಿಶ್ವವಿದ್ಯಾಲಯ ವೆಬ್ಸೈಟಲ್ಲಿದೆ, ಆ ವೆಬ್ಸೈಟಿಗೆ ಭೇಟಿ ನೀಡಿ ನೀವು ಆ ಫೀಸಿನ ಮಾಹಿತಿನೂ ಕೂಡ ತಗೋಬೋದಾಗುತ್ತದೆ. ಮತ್ತೊಂದು ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ, ಈಗಾಗಲೇ ಪ್ರಥಮ ದ್ವಿತೀಯ ಸಾಲಿನ ಯು ಜಿ ಪಿ ಜಿ ಶಿಕ್ಷಣ ಕ್ರಮವನ್ನು ಪೂರೈಸಿ ನಾನಾ ಕಾರಣಗಳಿಗೆ ವಿದ್ಯಾ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿಕೊಂಡಿಲ್ಲದ ವಿದ್ಯಾರ್ಥಿಗಳು ವಿಶ್ವವಿದ್ಯಾಲಯ ನಿಯಮಾನುಸಾರ ದ್ವಿತೀಯ ತೃತೀಯ ಯು ಜಿ ಪಿ ಜಿ ಶಿಕ್ಷಣಗಳಲ್ಲಿ ನೇರ ಪ್ರವೇಶಾತಿ ಪಡೆಯಬಹುದಾಗುತ್ತದೆ. ಅಂದರೆ ನೀವು ರೆಗ್ಯುಲರ್ ಆಗಿ ಫಸ್ಟ್ ಇಯರ್ ಅಥವಾ second year U G P ಜಿಯನ್ನು ಮುಗಿಸಿರ್ತೀರ, ನಿಮಗೆ ಇನ್ನೊಂದು ವರ್ಷ ಆದರೆ ಡಿಗ್ರಿ ಮುಗಿಯೋದಾಗಿರುತ್ತೆ ಅಥವಾ ಇನ್ನೊಂದು ವರ್ಷ ಆದರೆ ಪಿ ಜಿ ಮುಗಿಯೋ ಚಾನ್ಸಸ್ ಇರುತ್ತೆ. ಆದರೆ ಏನೋ ಅನಿವಾರ್ಯ ಕಾರಣಗಳಿಂದ ಬೇರೆ ಬೇರೆ ರೀಸನ್ನಿಂದ ನೀವು ಡಿಗ್ರಿ ಡಿಸ್ಕಂಟಿನ್ಯೂ ಮಾಡಿರ್ತೀರ. ಅಂಥವ್ರು ಏನು ಮಾಡ್ಬೋದು ಅಂದರೆ ನೀವು ಫಸ್ಟ್ ಇಯರ್ ಡಿಗ್ರಿನ ರೆಗ್ಯುಲರ್ ಮುಗಿಸಿರ್ತೀರ, ಅಂಥವ್ರು ಸೆಕೆಂಡ್ ಇಯರ್ಗೆ ಡೈರೆಕ್ಟಾಗಿ ಅಡ್ಮಿಷನ್ ಆಗ್ಬೋದು. ಅಥವಾ ಸೆಕೆಂಡ್ ಇಯರ್ ಮುಗಿಸಿ ಬಿಟ್ಟಿರ್ತೀರ, ನೀವು ಮೂರನೇ ವರ್ಷಕ್ಕೆ ಡೈರೆಕ್ಟಾಗಿ ಕರೆಸ್ಪಾಂಡೆನ್ಸ್ಗೆ ಅಡ್ಮಿಷನ್ ಆಗ್ಬೋದು. ಅದಕ್ಕೂ ಕೂಡ ಆಪ್ಷನ್ ಇದೆ ಅಂತೇಳಿ ಡೈರೆಕ್ಟಾಗಿ ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ತಾ ಹೋಗೋದಾದ್ರೆ ಇದು ಕೂಡ ಒಳ್ಳೆ ಅವಕಾಶ ಅಂತೇಳಿ ಅನ್ಕೊಳ್ಳೋಣ. ಓಕೆ, ಪ್ರವೇಶಾತಿ ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆನ್ಲೈನ್ ಮೂಲಕ ಪ್ರಾರಂಭವಾಗಿದ್ದು ಪ್ರವೇಶಾತಿಯ ಅಂತಿಮ ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತದೆ ಅಂತೇಳಿ ಕೊಟ್ಟಿದ್ದಾರೆ. ಅಡ್ಮಿಷನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಜನವರಿ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ. ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಒಂಬತ್ತರಿಂದ ಅಪ್ಲಿಕೇಶನ್ ಆನ್ಲೈನ್ ಅಪ್ಲಿಕೇಶನ್ ಪ್ರಾರಂಭ ಆಗಿದೆ. ಕೊನೆಯ ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು, ಮಾರ್ಚ್ ಮೂವತ್ತೊಂದಕ್ಕೆ ಕೊನೆಯ ದಿನಾಂಕ ಆಗಿರ್ತದೆ. ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಡ್ಮಿಷನ್ಗೆ ಕೊನೆಯ ದಿನಾಂಕ. ಜನವರಿ ಆವೃತ್ತಿಗೆ ಜನವರಿ ಕ ಸೆಷನ್ಗೆ ಕೊನೆಯ ದಿನಾಂಕ ಮಾರ್ಚ್ ಮೂವತ್ತೊಂದಾಗಿರುತ್ತೆ. ನೋಡ್ತಾ ಹೋಗಿ ಅಷ್ಟರೊಳಗೆ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಇಲ್ಲಿ ಬಿ ಎಡ್ ಇದೊಂದು ಕೊಟ್ಟಿದ್ದಾರೆ. ಈಗ ಬಿ ಎಡ್ ಶಿಕ್ಷಣ ಕ್ರಮದ ಸಿ ಇ ಟಿ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲು ನಿಮ್ಮ ಅಂತಿಮ ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತೇಳಿ. ಬಿ ಎಡ್ ಬಿಟ್ಟು ಬೇರೆ ಎಲ್ಲ ಕೋರ್ಸ್ಗಳಿಗೂ ಕೂಡ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಕೊನೆಯ ದಿನಾಂಕ ಆಗಿರ್ತದೆ. ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಕೊನೆಯ ದಿನಾಂಕ. ಆದರೆ ಇಲ್ಲಿ ಬಿ ಎಡ್ಗೆ ಏನಾದ್ರು ನೀವು ಅಪ್ಲಿಕೇಶನ್ ಹಾಕ್ತೀರ ಅಂದರೆ ಅದಕ್ಕೆ ಕೊನೆಯ ದಿನಾಂಕ ಮಾರ್ಚ್ ಮೂರು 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 ಎರಡು ಸಾವಿರದ ಇಪ್ಪತ್ನಾಲ್ಕು ಕೊನೆಯ ದಿನಾಂಕ ಬಿ ಎಡ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ. ಅದೇ ಥರ ಸಾಮಾನ್ಯ ಪ್ರವೇಶ ಪರೀಕ್ಷೆ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಡೆಯುತ್ತದೆ ಅಂತೇಳಿ. ಮಾರ್ಚ್ ಹತ್ತಕ್ಕೆ ಸಾಮಾನ್ಯ ಸ ಪ್ರವೇಶ ಪರೀಕ್ಷೆ C E T common entrance test ನಡೆಯುತ್ತೆ ಮಾರ್ಚ್ ಹತ್ತಕ್ಕೆ, ಕೊನೆಯ ದಿನಾಂಕ ಮಾರ್ಚ್ ಮೂರು ಅಂತೇಳಿ. ಇದು ಕೂಡ ನೆನ್ಪಿಟ್ಕೊಳ್ಳಿ. ಮಾ ನೀವು ಬಿ ಎಡ್ ಏನಾರು ಮಾಡೋ ಏನೋ ಪ್ಲಾನ್ ಇದ್ದರೆ ಮಾರ್ಚ್ ಮೂರರೊಳಗಾಗಿ ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಮಾರ್ಚ್ ಹತ್ತಕ್ಕೆ ಎಂಟ್ರೆನ್ಸ್ ಎಕ್ಸಾಮ್ನ ಬರೀಬೇಕಾಗತ್ತೆ. ಬಿ ಎಡ್ ಎರಡು ವರ್ಷದ ಕೋರ್ಸ್ ಆಗಿದೆ. ಓಕೆ, ಇಲ್ಲಿ ವಿಶ್ವವಿದ್ಯಾಲಯ ಪ್ರಾದೇಶಿಕ ಕೇಂದ್ರಗಳು, ಕಲಿಕಾರ್ಥಿ ಸಹಾಯ ಕೇಂದ್ರಗಳ ವಿವರ, ವಿಳಾಸ, ದೂರವಾಣಿ ಸಂಖ್ಯೆಗಳು ವಿಶ್ವವಿದ್ಯಾಲಯ ಅಧಿಕೃತ ವೆಬ್ಸೈಟ್ನಲ್ಲಿ ಲಭ್ಯವಿರುತ್ತದೆ ಅಂತೇಳಿ. ಅಂದರೆ ನೀವು ಎಲ್ಲದಕ್ಕೂ ಕೂಡ ಡೈರೆಕ್ಟ್ ಯೂನಿವರ್ಸಿಟಿಗೆ ಹೋಗಬೇಕಂತ ಏನಿಲ್ಲ. ನಿಮ್ಮ ಊರಿಗೆ ಹತ್ತಿರ ಇರುವಂಥ ಪ್ರಾದೇಶಿಕ ಕೇಂದ್ರ ಇರುತ್ತೆ, ಪ್ರ ರೀಜನಲ್ ಸೆಂಟರ್ಸ್ ಅಂತೇಳಿ ಆ ರೀಜನಲ್ ಸೆಂಟರ್ಸ್ ಇರುತ್ತೆ. ಅದರ ಜೊತೆಯಲ್ಲಿ ಕಲಿಕಾ ಕೇಂದ್ರಗಳು ಅಂತೇಳಿ, ಅಂದರೆ ಯಾವುದಾದ್ರು ಒಂದು ಡಿಗ್ರಿ ಕಾಲೇಜಲ್ಲಿ ಕಲಿಕಾ ಕೇಂದ್ರವಾಗಿ ಗುರುತಿಸಿರ್ತಾರೆ, ಅಲ್ಲಿ ಹೋಗಿ ನೀವು ಏನು ಏನೇ ಇನ್ಫಾರ್ಮೇಷನ್ ಬೇಕಿದ್ರೂ ಕೂಡ ಪಡ್ಕೋಬೋದಾಗುತ್ತೆ. ದೂರವಾಣಿ ಸಂಖ್ಯೆಗಳು ಬೇಕಂದರೆ ವೆಬ್ಸೈಟಿಗೆ ಭೇಟಿ ನೀಡಬೇಕಾಗುತ್ತೆ. ಆ ವೆಬ್ಸೈಟಿಗೆ ಭೇಟಿ ನೀಡಿ ನೀವು ಏನಾರು ಮಾಹಿತಿ ಪಡ್ಕೋಬೋದಾಗುತ್ತೆ. ಇಲ್ಲಿ ನಿಮಗೆ ಏನೋ ಡೌಟ್ ಬಂದರೆ ಒಂದು ಹೆಲ್ಪ್ಲೈನ್ ನಂಬರ್ನ ಕೊಟ್ಟಿದ್ದಾರೆ. ಆ ಹೆಲ್ಪ್ಲೈನ್ ನಂಬರ್ನ ನೋಟ್ ಮಾಡ್ಕೊಳ್ಳಿ, double eight double zero double three five six three eight ಅಂತೇಳಿ ಒಂದು ನಂಬರ್ ಇದೆ. ಮತ್ತೊಂದು number eight six nine zero five double four five double four. ಇದಕ್ಕೆ ಫೋನ್ ಮಾಡಿದ್ರೆ ನಿಮಗೇನಾದರೂ ಡೌಟ್ ಬಂದರೆ ಅವರು ಕ್ಲಿಯರ್ ಮಾಡ್ತಾರೆ ಅಂತೇಳಿ. ಅಕಸ್ಮಾತ್ ಫೋನ್ ಬ್ಯುಸಿ ಬಂತು ಅಂತೇಳಿ ಬೇಜಾರಾಗೋದು ಬೇಡ, ಯಾಕೆಂದರೆ ಇಡೀ ಕರ್ನಾಟಕ ರಾಜ್ಯಕ್ಕಿರುವಂಥ ಇದು ಒಂದೇ ಒಂದು ಕರೆಸ್ಪಾಂಡೆನ್ಸ್ ಯೂನಿವರ್ಸಿಟಿ. ಸಾಕಷ್ಟು ದೂರವಾಣಿ ಕರೆಗಳು ಬರ್ತಿರ್ತವೆ, ಫೋನ್ ಬ್ಯುಸಿ ಆಗಿರೋದು ಕಾಮನ್. ಅದಕ್ಕೋಸ್ಕರ ಮತ್ತೊಮ್ಮೆ ಪ್ರಯತ್ನ ಪಡ್ತಾ ಇರಿ, ಫೋನ್ ರಿಸೀವ್ ಆಗುತ್ತೆ. ನೀವು ಏನಾರು ಡೌಟ್ ಇದ್ದರೆ ಅಲ್ಲಿಗೆ ಕ್ಲಿಯರ್ ಮಾಡ್ಕೊಳಕ್ಕೆ ಅವಕಾಶ ಇರುತ್ತೆ. ನೀವು ಫೋನ್ ಬ್ಯುಸಿ ಆಯ್ತಂತ ಸುಮ್ಮನೆ ಆದರೆ ನಿಮ್ಮ ಡೌಟ್ ಕ್ಲಿಯರ್ ಆಗಲ್ಲ, ಅದು ನೀವು ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ. ಅದಕ್ಕೋಸ್ಕರ ಫೋನ್ ಬ್ಯುಸಿ ಬಂದರೆ ಮತ್ತೆ ಮತ್ತೆ ಪ್ರಯತ್ನ ಪಡ್ತಾ ಇರಿ, ಫೋನ್ ರಿಸೀವ್ ಆಗುತ್ತೆ, ನೀವು ಡೌಟನ್ನು ಕ್ಲಿಯರ್ ಮಾಡ್ಕೋಬೋದಾಗುತ್ತೆ. ಇಲ್ಲಿ ಸಂಪೂರ್ಣ ಮಾಹಿತಿ ಇಲ್ಲಿ ಕೊಡ್ತಿದ್ದಾರೆ. ಈ ಥರ ಒಂದು ಇಡೀ ಕರ್ನಾಟಕಕ್ಕೆ ಇರುವಂತಹ ಒಂದೇ ಒಂದು ಯೂನಿವರ್ಸಿಟಿ ಕರೆಸ್ಪಾಂಡೆನ್ಸ್ ಕೋರ್ಸ್ಗಳನ್ನ ಮಾಡ್ಕೊಳ್ಳೋದಕ್ಕೆ ನೀವು ಮನೆಯಲ್ಲಿ ಕೂತ್ಕೊಂಡು ಒಂದು ಡಿಗ್ರಿ, ಪಿ ಜಿ, ಸರ್ಟಿಫಿಕೇಟ್ ಅಥವಾ ಡಿಪ್ಲೊಮೊ ಕೋರ್ಸ್ಗಳು ಮಾಡೋದಕ್ಕೆ ಅವಕಾಶ ಇರುವಂತಹ ಒಂದೇ ಒಂದು ಯೂನಿವರ್ಸಿಟಿ ಇವಾಗ ಇರೋದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ. ಈ ವಿಶ್ವವಿದ್ಯಾಲಯಕ್ಕೆ ನೀವು ಅರ್ಜಿ ಸಲ್ಲಿಸಿ ಒಂದು ಒಳ್ಳೆ ಕೋರ್ಸನ್ನು ಮಾಡ್ಕೊಳ್ಳಿ, ಒಂದು ಜಾಬಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. ಎಲ್ಲರಿಗೂ ಕೂಡ ಆಲ್ the best.